ಅವರೆಕಾಳಿಂದ ಪಲ್ಯ ಮಾಡಿ ಮತ್ತು ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಅವರೆಕಾಳು ಹಸಿದಲ್ಲ, ಒಣಗಿದ ಅವರೆಕಾಳು ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅವನ್ನ ಈ ರೀತಿಯಾಗಿರುತ್ತೆ ಅವರೆಕಾಳು ಒಣಗಿರೋವು. ಇದನ್ನು ಓವರ್ ನೈಟು ರಾತ್ರಿಯಲ್ಲೇ ನೆನೆಹಾಕ್ಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಆಗಿದೆ. ಈ ಅವರೆಕಾಳನ್ನ ಸಿಪ್ಪೆ ಈ ರೀತಿಯಾಗಿ ಬಿಡಿಸ್ಕೊಂಡ್ರೆ ಬರುತ್ತೆ. ಈ ರೀತಿ ಎಲ್ಲನೂ ಸಿಪ್ಪೆನೆಲ್ಲ ತಕ್ಕೊಂಡು ಒಂದು ಪ್ಲೇಟಲ್ಲೆಲ್ಲ ತಕ್ಕೊಳ್ತಾ ಇದ್ದೀನಿ ನಾನು. ಎಲ್ಲ ತಕ್ಕೊಂಡಾದಮೇಲೆ ನಾನು ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಿಂಪಲಾಗಿ ಮಸಾಲೆ ಹಾಕ್ಕೊಳ್ಳಿ. ಈರುಳ್ಳಿ, ಒಣ ಕೊಬ್ಬರಿ, ಧನಿಯಾ ಕಾಳು, ಚಕ್ಕೆ, ಲವಂಗ ಇಷ್ಟೇ ಸಾಕು, ಭಾಳ ಮಸಾಲೆ ಆಗಬಾರ್ದು ಇದಕ್ಕೆ. ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು, ಯಾಕಂದರೆ ಪೇಸ್ಟ್ ಚೆನ್ನಾಗಾಗುತ್ತಂತ. ಹಾಗೆ ಅಲ್ಲ ಬೆಳ್ಳುಳ್ಳಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಟ್ಕೊಳ್ಳಿ. ಇದು ಒಗ್ಗರಣೆಗೆ ಒಂದು ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ. ನಾನು ಆಲೂಗಡ್ಡೆ ಸಿಪ್ಪೆ ತೆಗ್ದಿದ್ದೀನಿ. ಇವಾಗ ಒಂದು ಕುಕ್ಕರಲ್ಲಿ ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಚಿಕ್ಕದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು, ಹಾಗೆ ನಾವು ತೊಗೊಂಡಿದ್ವಲ್ಲ ಬದನೆಕಾಯಿ, ಆಲೂಗಡ್ಡೆ ಸತ್ತ ಕಟ್ ಮಾಡಿ ಹಾಕ್ಕೊಂಬಿಡಿ. ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಬಿಡಿ. ಹಾಕ್ಕೊಂಡು ಅದು ಟೊಮೊಟೊ ಎಲ್ಲ ಸ್ವಲ್ಪ ಆಯಿಲಲ್ಲೆಲ್ಲ ಇದಾದಮೇಲೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಆಯಿಲಲ್ಲಿ ನಾವು ಮಸಾಲೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸತ ನಾನು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೈಸ್ ಪೇಸ್ಟ್ ಮಾಡ್ಕೊಳ್ಳಿ ಇದನ್ನು. ಮಸಾಲೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಲಿ. ಅದಾದಮೇಲೆ ನಾನು ಅವರೆಕಾಳು ಬಿಡಿಸಿ ಇಟ್ಕೊಂಡಿದ್ನಲ್ಲ ಅವರೆಕಾಳು ಸತ ಹಾಕ್ಕೊಳ್ತಾ ಇದ್ದೀನಿ. ಇದು ಹೇಗೋ ನೆಂದಿದೆಯಲ್ಲ ಅವರೆಕಾಳು ಓವರ್ ನೈಟ್, ಒಂದು ಎರಡು ವಿಸಲ್ ಕುಡಿಸ್ಕೊಂಡು ಸಾಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ಜಾರಲ್ಲಿ ನೀರು ಹಾಕ್ಕೊಂಡು ನಾನು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ಈ ರೀತಿ ನೋಡ್ಕೊಳ್ಳಿ ನೀವು. ಸ್ವಲ್ಪ ಜಾಸ್ತಿ ಸಾಂಬಾರು ಥರ ನೀರಾಗಿರೋದೇನು ಬೇಕಾಗಿಲ್ಲ, ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು ಪಲ್ಯ ರೀತಿಯಾಗಿ. ಇದನ್ನು ಒಂದೆರಡು ವಿಸಲ್ ಕುಡಿಸ್ತಾ ಇದ್ದೀನಿ ನಾನು. ಇದೆಲ್ಲ ಆಗಿದೆ. ನಾನು ಪಕ್ಕದಲ್ಲೇ ಹಾಗೆಯೇ ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಲೆನಾಡು ಕಡೆ ತುಂಬ ಫೇಮಸ್ ಅಕ್ಕಿ ರೊಟ್ಟಿ. ಚಪಾತಿಗೂ ಮತ್ತು ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ರೀತಿಯಾಗಿ ಒಂದೊಂದಾಗಿ ಎಲ್ಲ ಅಕ್ಕಿ ರೊಟ್ಟಿನೂ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಒಂದು ಬಟ್ಟೆ ತೊಗೊಳ್ಳಿ. ಇದೆಲ್ಲ ನೀಟಾಗಿ ಕ್ಲೀನಾಗಿರೋ ಬಟ್ಟೆನೇ. ಸ್ವಲ್ಪ ಲೈಟಾಗಿ ನಾವು ರೊಟ್ಟಿ ಮೇಲೆ ಇದು ಮಾಡಿದ್ರೆ ಅದು ಉಬ್ಬಿ ಬಂದುಬಿಟ್ಟು ಚೆನ್ನಾಗಿ ಫ್ಲಫಿ ಆ ಥರ ಆಗುತ್ತೆ ರೊಟ್ಟಿ. ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಒಂದೊಂದಾಗಿ ಎಲ್ಲ ಚೆನ್ನಾಗಿ ಬಂದಿದೆ ರೊಟ್ಟಿ ಎಲ್ಲ. ರೊಟ್ಟಿ ಮಾಡೋದೆಲ್ಲ ಆಗಿದೆ ಇವಾಗ. ಇಷ್ಟು ರೊಟ್ಟಿ ಆಗಿದೆ. ನಾನು ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ಸ್ಮೂತಾಗಿ ಬರುತ್ತೆ ರೊಟ್ಟಿ. ಆಗೋಷ್ಟರಲ್ಲಿ ಕುಕ್ಕರ್ ಸತ ತಣ್ಣಗಾಗಿದೆ. ಅವರೆಕಾಳು ಪಲ್ಯ ಸತ ರೆಡಿ ಆಗಿಬಿಟ್ಟಿದೆ ಇವಾಗ. ಈ ಅವರೆಕಾಳು ಪಲ್ಯ ಜೊತೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತ ಟ್ರೈ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಅವರೆಕಾಳು ಸಾಂಬಾರು. ಇದಕ್ಕೆ ಮಸಾಲೆ ಜಾಸ್ತಿ ಇರಬಾರ್ದು, ಲೈಟಾಗಿರಬೇಕು. ಖಾರ ಸ್ವಲ್ಪ ಮುಂದೆ ಇದ್ದರೆ ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ.